ನಮಸ್ಕಾರ ಸ್ನೇಹಿತರೆ, ಕನ್ನಡ ಶ್ರೀ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಇಂಟರ್ನೆಟ್ ಇಂಟರ್ನೆಟ್ ಸ್ಪೀಡ್ ಬಗ್ಗೆ ಕೆಲವೊಂದು ಟ್ರಿಕ್ಸ್ಗಳನ್ನು ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ತುಂಬಾ ಹಬ್ಬಿದೆ. ಅದೇ ರೀತಿ ಇಂಟರ್ನೆಟ್ಟನ್ನು ಬಳಕೆ ಮಾಡುವವರು ಸಹ ಹೆಚ್ಚಾಗಿದ್ದಾರೆ. ಆದರೆ ಕೆಲವೊಂದು ಸರಿ ಇಂಟರ್ನೆಟ್ ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ. ಸ್ಮಾರ್ಟ್ಫೋನ್ ಬಳಕೆದಾರರಲ್ಲಿ ಮುಖ್ಯವಾಗಿ ಕಾಣುವ ಸಮಸ್ಯೆ ಅಂದರೆ ನೆಟ್ವರ್ಕ್ ಸಮಸ್ಯೆ. ಎಷ್ಟು ಡೇಟಾ ಪ್ಯಾಕ್ ಇದ್ದರೂ ಕೆಲವೊಂದು ಸರಿ ಇಂಟರ್ನೆಟ್ ಸ್ಪೀಡ್ ಇರೋದೇ ಇಲ್ಲ. ಹಾಗಿದ್ದರೆ ನಿಮ್ಮ ಸ್ಮಾರ್ಟ್ಫೋನಲ್ಲಿ ಇಂಟರ್ನೆಟ್ ಸರಿಯಾಗಿ ಕೆಲಸ ಮಾಡ ಮಾಡ್ತಿಲ್ಲ ಅಂದರೆ ಇದಕ್ಕೆ ಏನು ಮಾಡೋದು? ಹಾಗೆ ಇದಕ್ಕೆಲ್ಲ ಕೆಲವೊಂದು ಟ್ರಿಕ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ಯಾರ್ಯಾರು ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮೊದಲನೇದಾಗಿ ಮೊದಲನೇ Tricks ಮೊಬೈಲ್ ರೀಸ್ಟಾರ್ಟ್. ಇದು ಮಾಡೋದ್ರಿಂದ ಏನೆಲ್ಲ ಉಪಯೋಗ ಇದೆ, ಹೇಗೆ ಸರಿಯಾಗ್ಬೋದು ಇಂಟರ್ನೆಟ್ ಸ್ಪೀಡ್ ಅನ್ನೋದನ್ನು ತಿಳ್ಕೊಳ್ಳೋಣ. ನಿಮ್ಮ ಮೊಬೈಲ್ನಲ್ಲಿ ಡೇಟಾ ಇದ್ದರೂ ಇಂಟರ್ನೆಟ್ ಸರಿಯಾಗಿ ಕೆಲಸ ಮಾಡೋದಿಲ್ಲ ಮಾಡೋದಿಲ್ಲ ಎಂದಾಗ ಮೊದಲು ನಿಮ್ಮ ಫೋನ್ ಫೋನನ್ನು ರೀಸ್ಟಾರ್ಟ್ ಮಾಡಿ. ಇದರಿಂದ ಸ್ಮಾರ್ಟ್ಫೋನ್ ಫ್ರೀ ಆಗುತ್ತೆ. ಹಾಗೆ ಕೆಲವೊಮ್ಮೆ ಮೊಬೈಲ್ ಬಳಕೆ ಹೆಚ್ಚಾದಾಗ ತುಂಬ ಯೂಸ್ ಮಾಡಿಬಿಡ್ತೀವಿ. ಈ ರೀತಿಯಾದಾಗ ರೀಸ್ಟಾರ್ಟ್ ಮಾಡೋದು ಉತ್ತಮವಾಗಿರುತ್ತೆ. ಹಾಗೆ ಎರಡನೇ ಸೆ Tricks, ಸೆಟ್ಟಿಂಗ್ನಲ್ಲಿ ನೆಟ್ವರ್ಕ್ ಲಿಮಿಟ್ ಚೆಕ್ ಮಾಡಬೇಕು. ಪ್ರತಿಯೊಂದು ಸ್ಮಾರ್ಟ್ಫೋನ್ಗಳಲ್ಲಿ ಅದರದೇ ಆದಂಥ ಒಂದು ನೆಟ್ವರ್ಕ್ ಲಿಮಿಟ್ಗಳ ಸೆಟ್ಟಿಂಗ್ ಇರುತ್ತದೆ. ಫೋರ್ ಜಿ, ತ್ರೀ ಜಿ ಈ ರೀತಿಯ ನೆಟ್ವರ್ಕನ್ನು ಆಯ್ಕೆ ಮಾಡಿದ್ದಾಗ ಅದರ ವೇಗ ಕೂಡ ಅಷ್ಟೇ ಮಿತಿಯಲ್ಲಿರ್ತದೆ. ಅದಕ್ಕಾಗಿ ಅದರ ಮಿತಿ ಎಷ್ಟಿದೆ ಎಂದು ನೋಡಿಕೊಳ್ಬೇಕು. ಹಾಗೆ ಮುಂದೆ ನೋಡೋದಾದರೆ ಮೂರನೇ Tricks ಏನು? ಮೊಬೈಲ್ನಲ್ಲಿರುವ ಸಿಮ್. ಕೆಲವೊಂದು ಸಾರಿ ಮೊಬೈಲ್ನಲ್ಲಿ ನಮ್ಮ ಮೊಬೈಲ್ಗಳು ಕೆಳಗೆ ಬಿದ್ದರೆ ಆಗ ಸಿಮ್ ಜಾಗ ಬದಲಾವಣೆ ಆಗುತ್ತೆ. ಹಾಗೆ ಕೆಲವೊಂದು ಸಂದರ್ಭದಲ್ಲಿ ನೆಟ್ವರ್ಕ್ ಇಲ್ಲದೇ ಇದ್ದಾಗ ಸಿಮ್ಮನ್ನು ಒಂದು ಸಲ ತೆಗೆದು ಹಾಕೋದ್ರಿಂದ ಇದರಿಂದ ಕೂಡ ನೆಟ್ವರ್ಕ್ ಸರಿ ಹೊಂದುವ ಸಾಧ್ಯತೆ ಇರುತ್ತೆ. ನಾಲ್ಕನೇ Tricks ಅಂದರೆ ಏರೋಪ್ಲೇನ್ ಮೋಡ್.
ಏರೋಪ್ಲೇನ್ ಮೋಡ್ ಆನ್ ಮಾಡಿ ಸ್ವಲ್ಪ ಸಮಯದ ನಂತರ ಆಫ್ ಮಾಡಿದರೆ ಇದರಿಂದ ಕೂಡ ನಮ್ಮ ಮೊಬೈಲ್ ನೆಟ್ವರ್ಕ್ ಸೆಟ್ಟಿಂಗ್ಗಳು ಒಮ್ಮೆ ಸರಿಯಾಗುವ ಸಾಧ್ಯತೆ ಇದೆ. ಇನ್ನೂ ಮುಖ್ಯವಾದ Tricks ಅಂದರೆ ಮೊಬೈಲ್ ಅಪ್ಡೇಟ್ ಮಾಡ್ಕೋಬೇಕು. ಹೌದು ಸ್ನೇಹಿತರೆ, ಮೊಬೈಲ್ ಆವಾಗವಾಗ ಅಪ್ಡೇಟ್ ಮಾಡ್ಕೊಳ್ಳದೆ ಹೋದರೆ ಇದರಿಂದ ಕೂಡ ಇಂಟರ್ನೆಟ್ ಸ್ಲೋ ಆಗೋ ಸಾಧ್ಯತೆ ಇದೆ. ಸ್ಮಾರ್ಟ್ಫೋನ್ ಹೊಂದಿರೋರು ಸಾಫ್ಟ್ವೇರ್ ಅಪ್ಡೇಟ್ ಮಾಡೋದು ಬಹಳ ಮುಖ್ಯ. ಇದರಿಂದ ಸ್ಮಾರ್ಟ್ಫೋನ್ನಲ್ಲಿ ಇರುವಂತಹ ಫೀಚರ್ಸ್ಗಳು ಇನ್ನೂ ಗುಣಮಟ್ಟದಲ್ಲಿ ಕೆಲಸ ಮಾಡಲು ಸಹಾಯವಾಗುತ್ತೆ. ಹಾಗೆ ಕೆಲವೊಮ್ಮೆ ಇಂಟರ್ನೆಟ್ ಸಮಸ್ಯೆಗಳು ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಕೊಳ್ಳದೇ ಇರುವ ಸಂದರ್ಭದಲ್ಲಿ ಕೂಡ ಎದುರಾಗುತ್ತೆ. ಈ ಕಾರಣಗಳಿಂದ ಮೊದಲು ಸಾಫ್ಟ್ವೇರ್ ಅಪ್ಡೇಟ್ ಆಗಿದೆ ಇಲ್ಲವೋ ಎಂದು ತಿಳ್ಕೊಳ್ಳಿ. ಇನ್ನು ಕೊನೆಯ Tricks ಅಂದರೆ ಮೊಬೈಲ್ ನೆಟ್ವರ್ಕ್ ಆಯ್ಕೆ ಬದಲಾಯಿಸಿ. ಪ್ರತಿಯೊಂದು ಮೊಬೈಲ್ನಲ್ಲಿ ನೆಟ್ವರ್ಕ್ ಆಯ್ಕೆ ಇರುತ್ತದೆ, ಆದರೆ ಬಳಸೋರು ಸ್ಥಳಗಳಿಗೆ ತಕ್ಕಂತೆ ಅದು ಕಾರ್ಯನಿರ್ವಹಿಸುತ್ತದೆ. ಕೆಲವರು ತಮ್ಮ ಮೊಬೈಲ್ಗಳಲ್ಲಿ ಎರಡು ಸಿಮ್ಗಳನ್ನು ಹೊಂದಿರ್ತಾರೆ. ನೆಟ್ವರ್ಕ್ ಸಮಸ್ಯೆ ಎದುರಾದಾಗ ಬಳಕೆದಾರರಿಗೆ ಸೂಕ್ತ ನೆಟ್ವರ್ಕನ್ನು ಸೆಲೆಕ್ಟ್ ಮಾಡುವುದು ಉತ್ತಮ. ಧನ್ಯವಾದಗಳು.